My precious friend, God wants to make all His grace abound in you. By the grace of God, the mercy of God, we are alive. And by His grace, we have. Everything that we need. And by His grace, even though the mountains are removed and the hills be shaken, yet His covenant of His peace remains with us. So God is going to make all His grace. Abound in you for these blessings. This promise is given to us in 2 Corinthians 9 and verse 8. God is able to make all grace abound to you so that, having all sufficiency in all things at all times, ಯು ಮೇನ್ ಇವರು ಸಕಲ ವಿಧವಾದ ದಾನಗಳನ್ನು ನಿಮಗೆ ಧಾರಾಳವಾಗಿ ಅನುಗ್ರಹಿಸುವುದಕ್ಕೆ ಶಕ್ತನಾದ್ದರಿಂದ ನೀವು ಯಾವಾಗಲೂ ಎಲ್ಲ ವಿಷಯಗಳಲ್ಲಿ ಪರಿಪೂರ್ಣತೆ ಉಳ್ಳವರಾಗಿ ಸಕಲ ಸತ್ಕಾರ್ಯಗಳನ್ನು ಹೇರಳವಾಗಿ ಮಾಡುವರಾಗಿರಬೇಕು ಎಲ್ಲ ವಿಷಯಗಳಲ್ಲಿ ನೀವು ಪರಿಪೂರ್ಣರಾಗಿರಬೇಕೆಂದು ದೇವರು ಬಯಸುತ್ತಾರೆ ತಮಿಳ್ ಭಾಷಾಂತರದಲ್ಲಿ ಹೇಳಲ್ಪಟ್ಟಿದೆ ದೇವರು ಎಲ್ಲ ವಿಷಯಗಳಲ್ಲಿ ಪರಿಪೂರ್ಣರಾಗಿ ಮಾಡುವುದಕ್ಕೆ ಬಯಸುತ್ತಾರೆ ಗಾಡ್ ವಾಂಟ್ಸ್ ಎಲ್ಲ ಒಳ್ಳೆ ಕಾರ್ಯಗಳಿಂದ ನೀವು ಧಾರಾಳವಾಗಿ ಹೇರಳವಾಗಿರಬೇಕೆಂದು ಆತನು ಬಯಸುತ್ತಾನೆ ದೆನ್ ಆಲ್ ದ ಗ್ರೇಸ್ ಆಫ್ ಗಾಡ್ ವಿಲ್ ಇನ್ ಯು ಆಗ ಎಲ್ಲ ಸಕಲ ವಿಧವಾದ ಆತನ ಕೃಪೆ ನಿಮ್ಮಲ್ಲಿ ಧಾರಾಳವಾಗಿರುವುದು ಲವ್ಸ್ ಹಿಂದಿನ ವಾಕ್ಯ ಎರಡನೇ ಕುರಿತ ಒಂಬತ್ತು ಏಳರಲ್ಲಿ ನೋಡುವಾಗ ದೇವರು ಸಂತೋಷವಾಗಿ ಪಡುವವರನ್ನು ಪ್ರೀತಿಸುತ್ತಾರೆ ಜೀಸಸ್ ಫಾರ್ ಹಿಸ್ ಪರ್ಪಸ್ ಟು ಬಿ ಫುಲ್ಫಿಲ್ ಯೋರ್ ಲೈಫ್ ನಿಮ್ಮ ಜೀವಿತದ ಮೂಲಕ ಯೇಸುವಿಗೆ ನೆರವೇರಿಸುವುದಕ್ಕಾಗಿ ಸಂತೋಷವಾಗಿ ನಿಮ್ಮ ಜೀವಿತ ಆತನಿಗೆ ಒಪ್ಪಿಸಿಕೊಡುವಾಗ ಆಸ್ ಯು ಗಿವ್ ಯೋರ್ ಯೋರ್ ಟೈಮ್ ಎಫರ್ಟ್ಸ್ ಫಾರ್ ಹಿಸ್ ವಿಲ್ ವಿಲ್ ಗಾಡ್ಸ್ ಟು ಬಿ ಫುಲ್ಫಿಲ್ ಲೈಫ್ ಚೇರ್ಫುಲಿ

And when this grace abounds in you, you abound in every good work. Yes, you are able to do the will of God, the works of God in abundance. And you become perfect, sufficient like Jesus. ನೀವು ಏಸುವಿನಂತೆ ಪರಿಪೂರ್ಣರು ಮತ್ತು ಎಲ್ಲ ಹೊಂದಿದವರು ಯಾವ ಕೊರತೆ ಕಾಣುವುದಕ್ಕೆ ಸಾಧ್ಯವಿಲ್ಲ ನೀವು ಏಸುವಿನಂತೆ ಪರಿಪೂರ್ಣರಾಗುವಿರಿ ಹಾರ್ಟ್ ಕಂಡಮ್ ಯು ಆರ್ ಮೇಕ್ ಯು ಫೀಲ್ ಗಿಲ್ಟಿ ಯುಲ್ ಬಿ ಪರ್ಫೆಕ್ಟ್ ಲೈಕ್ ಜೀಸಸ್ ನಿಮ್ಮ ಸ್ವಂತ ಹೃದಯ ನಿಮಗೆ ತೀರ್ಪು ನೀಡುವುದಿಲ್ಲ ನೀವು ಏಸುವಿನ ಹಾಗೆ ಪರಿಪೂರ್ಣರಾಗಿರುವಿರಿ

ಪರಿಪೂರ್ಣತೆಯನ್ನು ನಾವು ಮುಟ್ಟುವುದಿಲ್ಲ ಹಾಗಾಗಿ ಇರಬೇಕೆಂದು ಯೇಸು ನಿರೀಕ್ಷಿಸುತ್ತಾರೆ ಪರ್ಫೆಕ್ಟ್ ಇನ್ ಲವ್ ಪ್ರೀತಿಯಲ್ಲಿ ಪರಿಪೂರ್ಣ ಪರ್ಫೆಕ್ಟ್ ಇನ್ ಹೋಲಿನೆಸ್ ಪವಿತ್ರತೆಯಲ್ಲಿ ಪರ್ಫೆಕ್ಟ್ ಇನ್ ಜಸ್ಟಿಸ್ ನ್ಯಾಯದಲ್ಲಿ ಪರಿಪೂರ್ಣತೆ ಪರ್ಫೆಕ್ಟ್ ಇನ್ ಗಿವಿಂಗ್ ಕೊಡುವುದರಲ್ಲಿ ಪರಿಪೂರ್ಣತೆ

ಆಗ ಕೃಪೆಯು ಹೇರಳವಾಗಿ ದೊರೆಯುತ್ತದೆ ಗಾಡ್ ಮೇಕ್ಸ್ ಹಿಸ್ ಗ್ರೇಸ್ ಅಬೌಂಡ್ ಫಾರ್ ಅಸ್ಮ್ ಪರ್ಫೆಕ್ಟ್ ಮತ್ತು ನಾವು ಸಂತೋಷವಾಗಿ ಕೊಡುವಾಗ ದೇವರ ಕೃಪೆ ನಾವು ಪರಿಪೂರ್ಣರಾಗುವಂತೆಯೇ ಮಾಡುತ್ತದೆ ಶಿಲ್ಪೆಯೂಪವಾಗಿ ಅರ್ಪಿಸಿಕೊಟ್ಟನು ಅಂಡ್ ಹೋಲಿ ಮತ್ತು ನಮ್ಮನ್ನು ಪವಿತ್ರರಾಗಿ ಮಾಡಿದನು ಸೊ ಥ್ಯಾಂಕ್ ಅದಕ್ಕಾಗಿ ವಂದಿಸುತ್ತೇವೆ ನಮಗೋಸ್ಕರ

it was fitting that god for whom through whom everything exists should make the pioneer of their salvation perfect through what he suffered yes, jesus became perfect through his suffering

for this perfection as He guides us step-by-step. Step. And this verse says, in Matthew 19.21, Jesus said, if you want to be perfect, sell your possessions and give to the poor. ಪರಲೋಕದಲ್ಲಿ ನೀನು ಬಂದು ಹೇಳುತ್ತಾರೆ ನಿಮ್ಮ ಕಾರ್ ನಿಮ್ಮ ಮನೆಯನ್ನು ಮಾರಿ ಅದನ್ನು ಬಡವರಿಗೆ ಹಂಚಿಕೊಡಿರಿ This is not the heart of God. In this, you must realize it is God who gave you the house. It is God who gave you the car. It is God who gave you the clothes you are wearing. It is God who gave you the job. ದೇವರೇ ಉದ್ಯೋಗ ಕೊಟ್ಟವರು ಗಾಡ್ ಹೂ ಗೇವ್ ಯು ಆನರ್ ಇನ್ ಸೊಸೈಟಿ ದೇವರು ಸಮಾಜದಲ್ಲಿ ಗೌರವ ಕೊಟ್ಟವನು ಇಟ್ಸ್ ಗಾಡ್ ಹೂ ಗೇವ್ ಯು ದ ಫ್ಯಾಮಿಲಿ ಕುಟುಂಬ ಸದಸ್ಯರನ್ನು ದೇವರೇ ನಿಮಗೆ ಕೊಟ್ಟಿದ್ದಾರೆ ಬೈ ದಿಸ್ ವರ್ಸ್ ಇಟ್ಸ್ ಯು ಹ್ ಟು ರೆಕಗ್ನೈಸ್ ಇಟ್ ಇಸ್ ಗಾಡ್ ಹು ಗೇವ್ ಎವ್ರಿಥಿಂಗ್ ಎಲ್ಲವೂ ದೇವರೇ ಕೊಟ್ಟಿದ್ದಾನೆ ಎಂದು ಈ ವಾಕ್ಯದಲ್ಲಿ ಮೊದಲು ನಾವು ಅರ್ಥ ಮಾಡಿಕೊಳ್ಳಬೇಕು ಅಂಡ್ ವಾಕ್ ಹಂಬ್ಲಿ ಬಿಫೋರ್ ಗಾಡ್ ಅಂಡ್ ಮ್ಯಾನ್ ಮನುಷ್ಯರ ಮುಂದೆಯೂ ದೇವರ ಮುಂದೆಯೂ ನಾವು ದೀನರಾಗಿ ನಡೆಯಬೇಕು ಅಂಡ್ ಸೇ ಇಟ್ ಇಸ್ ನಾಟ್ ಬೈ ಮೈ ಎಫರ್ಟ್ಸ್ ನಾಟ್ ಬೈ ಮೈ ಗ್ರೇಟ್ ಹೋಲಿನೆಸ್ ದಟ್ ಐ ಹ್ಯಾವ್ ಗಾಟ್ ದಿಸ್ ಇದು ನನ್ನ ಪ್ರಯತ್ನ ಅಥವಾ ನನ್ನ ದೊಡ್ಡ ಪವಿತ್ರತೆಯಿಂದ ಹೊಂದಿದ್ದೇನೆ ಎಂದು ನಾವು ಹೇಳಬಾರದು ಇಟ್ಸ್ ದಿ ಗ್ರೇಸ್ ಆಫ್ ಗಾಡ್ ಅದು ದೇವರ ಕೃಪೆ ಡಿನೈ ದಟ್ ಇಟ್ ಇಸ್ ಯು who has brought forth the wealth ಮತ್ತು ನೀವು ಸಂಪತ್ತನ್ನು ಕಳಿಸಿ ದಿರಿ ಅನ್ನುವುದನ್ನು ನಿರಾಕರಿಸಿರಿ ಅಂಡ್ ವಿತ್ what god has given

ಎಲ್ಲವನ್ನು ಮಾರಿ ಬೀದಿಯಲ್ಲಿ ಭಿಕ್ಷಕನಂತೆ ನಿಂತುಕೊಳ್ಳುವುದು ದೇವರು ಬಯಸುವುದಿಲ್ಲ ಇನ್ ಮ್ಯಾಥ್ಯೂ ದ ಲಾರ್ಡ್ ಜೀಸಸ್ ಸೇಸ್ ಓನ್ಲಿ ಫಾರ್ ದೋಸ್ ಹೂ ಹ್ಯಾವ್ ಮೋರ್ ವಿಲ್ ಬಿ ಗಿವ್ ಮತ್ತೆಯ ಪುಸ್ತಕದಲ್ಲಿ ಕರ್ತನಾದ ಯೇಸು ಹೇಳುತ್ತಾರೆ ಯಾರಿಗೆ ಕೊಡಲ್ಪಟ್ಟಿದೆ ಇನ್ನು ಹೆಚ್ಚಿಸಲ್ಪಡುವುದು ಎಸ್ ದಿಸ್ ಇಸ್ the way god works ಈ ರೀತಿಯಾಗಿ devara ಕಾರ್ಯ ಮಾಡುತ್ತಾರೆ only when you have perfection not trusting in the things of the world your house your possessions and so on But trusting in God who gives grace to have those blessings, then everything will be perfected for you. You will be perfect also. <laughs>

ಬೆಸ್ಟ್ ಏಸು ಕರೆಯುತ್ತಾನೆ ಸೇವೆಯಿಂದ ಯಾರು ಆಶೀರ್ವಾದ ಹೊಂದಿದ್ದಾರೋ ಅವರು ತಮ್ಮ ಉತ್ತಮ ರೀತಿಯಲ್ಲಿ ಕೊಡುವುದಕ್ಕಾಗಿ ನಾವು ಕೇಳಿಕೊಂಡೆವು ಮತ್ತು People were giving their best. One family just before the closing date when we did not have the required finances. We were fasting with us. And we were all fasting and praying. And the next day we had to close. Otherwise, we would lose the property. ಇಲ್ಲ ಅಂದ್ರೆ ನಮ್ಮ ಸ್ವತ್ತು ಕಳೆದುಕೊಳ್ಳುತ್ತೇವೆ ಲೂಸ್ ಮುಂಗಡವಾಗಿ ಕೊಟ್ಟಂತ ಹಣ ಕೂಡ ಕಳೆದುಕೊಳ್ಳುತ್ತೇವೆ ಐ ವಾಸ್ ಇನ್ ಮೈ ಹೋಮ್ ಫ್ರೈ ನನ್ನ ಮನೆಯಲ್ಲಿ ಪ್ರಾರ್ಥನೆ ಮಾಡುತ್ತಾ ಕೂತುಕೊಂಡೇನು ಡೋರ್ ತಕ್ಷಣವಾಗಿ ಬಾಗಿಲಿನಿಂದ ಒಂದು ಶಬ್ದ ಬರುತ್ತದೆ ಹಸ್ಬೆಂಡ್ ಅಂಡ್ ವೈಫ್ ಕೇಮ್ ರನ್ನಿಂಗ್ ಅಲ್ಲಿ ಪತಿ ಪತ್ನಿ ಓಡಿ ಬರುತ್ತಾರೆ ದೇ ಸೆಡ್ ವಿ ವರ್ ಟ್ರೈಂಗ್ ಟು ಸೆಲ್ आवर ಹೌಸ್ ಫಾರ್ ಅ ಲಾಂಗ್ ಟೈಮ್ ಬ್ರದರ್ ಸಹೋದರ ನಮ್ಮ ಮನೆ ಬಹಳ ಕಾಲದಿಂದ ಮಾರಬೇಕೆಂದು ಯೋಚಿಸುತ್ತಿದ್ದೇವೆ इवन अंकल ದಿನಕರನ್ ಪ್ರೇಡ್ अंकल ದಿನಕರನ್ ಕೂಡ ಪ್ರಾರ್ಥಿಸಿದರು ಬಟ್ ಹಿ ಇಸ್ ನಾಟ್ ಹಿಯರ್ ನೌ Eight years went by. But this morning, a buyer came to our home with the advance. And he has given this advance. We want to give it for you to buy the Israel prayer tower.

ಸೇವೆಗೋಸ್ಕರ ನಾನು ಆಶ್ಚರ್ಯಕರವಾಗಿ ಅದನ್ನು ಸ್ವೀಕಾರ ಮಾಡಿ ಪ್ರಾರ್ಥಿಸಿದಾಗ ಹತ್ತು ನಿಮಿಷಗಳಲ್ಲಿ ಬ್ಯಾಂಕಿನಿಂದ ಒಂದು ಕರೆ ಬಂದು ನಿಮ್ಮ ಯೋಜನೆಗಾಗಿ ಎಲ್ಲ ಹಣ ಕೊಡುತ್ತೇವೆ ಎಂದು ಹೇಳಿದರು ಫ್ರಮ್ ಸೈಡ್ ಮತ್ತೊಂದು ಕಡೆಯಿಂದ ಇನ್ನೊಂದು ಕರೆ ಬಂದಿತ್ತು ಲೈಸೆನ್ಸಸ್ ಅರ್ಜಿ ಹಾಕಿದ ಸರ್ಕಾರಿ ಪರವಾನಗಿಗಳು ಈಗಲೇ ಬರುತ್ತಿವೆ ಎಕ್ಸಾಕ್ಟ್ಲಿ ದ ಡೀಲ್ ವಾಸ್ ವಾಸ್ ಫಿನಿಶ್ಡ್ ದಿ ಹನ್ನೆರಡು ಗಂಟೆಗೆ ಆ ಕಾರ್ಯ ಮುಗಿತ್ತು ಪ್ರಾರ್ಥನಾ ಗೋಪುರ ಸ್ಥಾಪಿಸಲ್ಪಟ್ಟಿತ್ತು ಎಸ್ ದಿಸ್ ಇಸ್ ದ ಪರ್ಫೆಕ್ಷನ್ ಈ ಪರಿಪೂರ್ಣತೆ ದೇವರು ನಮಗೆ ಕೊಡುತ್ತಾರೆ ಕರ್ತನಲ್ಲಿ ಭರವಸೆ ಬಿಡುವಂತೆ For the sake of the kingdom of God. Then, Matthew 19 29 and 30, Jesus says When you become perfect by sacrificially giving your heart, giving your offerings, giving your efforts to do God's work, then you will have 100 times of whatever you give in this world and also eternal life. ಕರ್ತನ ಸೇವೆಗಾಗಿ ಕೊಡುವುದಕ್ಕೆ ನೀವು ಮುಂದೆ ಬಂದರೆ ದೇವರು ಈ ಲೋಕದಲ್ಲಿಯೂ ಬರ್ವ ಪರಲೋಕದಲ್ಲಿಯೂ ನೂರರಷ್ಟು ಗಾಡ್ ಯು ಬ್ಲೆಸ್ಡ್ ವಿತ್ ಹಂಡ್ರೆಡ್ ಟೈಮ್ಸ್ ಇನ್ ಎವ್ರಿ ಬ್ಲೆಸ್ಸಿಂಗ್ ದಯಪಾಲಿಸುವ ದೇವರು ನೂರರಷ್ಟು ಎಲ್ಲ ಆಶೀರ್ವಾದಗಳಲ್ಲಿ ಹೇರಳವಾಗಿ ಸಮೃದ್ಧಿಯಾಗಿ ನಿಮಗೆ ಕೊಡುತ್ತಾನೆ ಯು ಪರ್ಫೆಕ್ಟ್ ಇನ್ ಲೈಫ್ ಟು ಫುಲ್ಫಿಲ್ ದ ವಿಲ್ ಆಫ್ ಗಾಡ್ ಫಸ್ಟ್ ಥ್ರೂ ಹೋಲಿನೆಸ್ ಥ್ರೂ ಗಿವಿಂಗ್ ಟು ಗಾಡ್ ಅಂಡ್ ಥ್ರೂ ಮಿನಿಸ್ಟರಿಂಗ್ ಟು ಗಾಡ್ ನಿಮ್ಮ ಜೀವಿತದಲ್ಲಿ ದೇವರ ಪರಿಪೂರ್ಣತೆಗೆ ಮೊದಲ ಕಾರ್ಯ ಏನೆಂದರೆ ದೇವರಿಗೆ ಕೊಡುವುದು ಪವಿತ್ರತೆ ಮತ್ತು ಆತನ ಸೇವೆ ಮಾಡುವುದು May God give you this grace today. And secondly, the Bible says, You will abound in every good work. Proverbs 3 27 28. Do not withhold good from those to whom it is due when it is in your power to act.

ಮತ್ತು ಮನೆಯಲ್ಲಿರುವ ಎಲ್ಲರಿಗೆ ನೀವು ಬೆಳಕು ಕೊಡಬೇಕು of ಲೈಟ್ world ನೀವು ಲೋಕದ ಬೆಳಕಾಗಿದ್ದೀರಿ ಗಾಡ್ ವಾಂಟ್ಸ್ ಲೈಟ್ ಟು ದೋಸ್ ಪೀಪಲ್ ಇನ್ world who ಆರ್ ಇನ್ darkness ಕತ್ತಲೆ ಇಲ್ಲಿರುವ ಲೋಕದ ಜನರಿಗೆ ನೀವು ಬೆಳಕು ಕೊಡಬೇಕೆಂದು ಹೌದು ದೇವರು ಬಯಸುತ್ತಾರೆ ನನ್ನ ತಂದೆ ಸಹೋದರ ದಿನಕರನ್ ಕರ್ತನೊಂದಿಗೆ ಇರುವುದಕ್ಕೆ ಹೋದಾಗ ಕರ್ತನು ಹೇಳಿದೈ ಸನ್ ಅಕಾರ್ಡಿಂಗ್ ಟು ಏಷ್ಯಾ ಐವತ್ತೆಂಟು ಏಳು ಮತ್ತು ಎಂಟನೇ ವಾಕ್ಯದ ಪ್ರಕಾರ ಟೇಕ್ ಬಡವರನ್ನು ನೋಡಿಕೋ Feed them, clothe them, build shelters for them, visit the lonely, and build their lives because they are my children. If you care for the least of these brethren, you have received me. And then he said, according to Isaiah 58 and verse 8.

ನಿಮ್ಮ ಬೇಗನೆ ಬರುವುದು ಯು ವಿಲ್ ಬಿ ಪರ್ಫೆಕ್ಟ್ ಇನ್ ಎವ್ರಿಥಿಂಗ್ ನೀವು ಸ್ವಸ್ಥರಾಗಿ ಎಲ್ಲ ವಿಷಯಗಳಲ್ಲಿ ನೋ ಕ್ಯಾನ್ ಎವರ್ ಕಮ್ ಅಂಡ್ ಡೆಸ್ಟ್ರಾಯ್ ಯಾವ ದುಷ್ಟ ಶೈತಾನ ಇನ್ನು ಮುಂದೆ ನಿಮ್ಮನ್ನು ನಾಶ ಮಾಡಲು ಸಾಧ್ಯವಿಲ್ಲ ಅಂಡ್ ಥರ್ಡ್ಲಿ ರೈಶಸ್ನೆಸ್ ವಿಲ್ ಗೋ ಬಿಫೋರ್ ಯು ಮೂರನೇದಾಗಿ ನೀತಿವಂತಿಕೆ ನಿಮ್ಮ ಮುಂದೆ ಹೋಗುವುದು ನೆವರ್ ಬಿ ಟಾರ್ನಿಶ್ಡ್ By any attack of the wicked people of this world, everyone will acknowledge that you and the Jesus calls ministry and Karunya and Sisha are righteous. And fourthly, the Lord said, The glory of the Lord will be your rear guard, protecting you from behind. ನಾಲ್ಕನೇದಾಗಿ ಕರ್ತನು ಹೇಳಿದ್ದನು ಕರ್ತನ ಮಹಿಮೆ ನಿಮಗೆ ಹಿಂಬಲವಾಗಿರುವುದು ಆ ರೀತಿಯಾಗಿ ನಾವು ಪ್ರಾರಂಭಿಸಿದೆವು ಫಾರ್ ದ ಪೀಪಲ್ ಇಂದು ಬಡ ಜನರನ್ನು ನೋಡಿಕೊಳ್ಳುತ್ತಿದ್ದೇವೆ ಪೀಪಲ್ ವಿತ್ ವಯಸ್ಸಿನವರನ್ನು ದ ದ ಲಿಟಲ್ ಚಿಲ್ಡ್ರನ್ ಚಿಕ್ಕ ಮಕ್ಕಳನ್ನು ವಿಮೆನ್ ಲಾಸ್ಟ್ ಪತಿಯನ್ನು ಕಳೆದುಕೊಂಡಂತ ಮಹಿಳೆಯರನ್ನು ಪೀಪಲ್ ಹು ಆರ್ ಹೋಮ್ಸ್ ಮನೆಯಲ್ಲಿ ಜನರು ಪಾರ್ಶ್ವಾಯಿಗೆ ಒಳಗಾದವರನ್ನು

ಮತ್ತು ಹಿಂಬಲವಾಗಿ ಯಹೋವನ ಮಹಿಮೆ ಕಾಪಾಡುವುದು ಪ್ರೊಟೆಕ್ಟ್ ಯುವರ್ ಜಾಬ್ ನಿಮ್ಮ ಉದ್ಯೋಗ ಕಾಪಾಡುವುದು ಪ್ರೊಟೆಕ್ಟ್ ಯುವರ್ ಫ್ಯಾಮಿಲಿ ಲೈಫ್ ನಿಮ್ಮ ಕುಟುಂಬ ಜೀವಿತ ಕಾಪಾಡುವುದು ಪ್ರೊಟೆಕ್ಟ್ ಯುವರ್ ಹೋಮ್ ನಿಮ್ಮ ಮನೆ ಕಾಪಾಡುವುದು ಪ್ರೊಟೆಕ್ಟ್ ಯುವರ್ ನೇಮ್ ನಿಮ್ಮ ಹೆಸರು ಟೆ ನಾಟ್ ಬಿ ಅಯಪಡಬೇಡಿ ಇಟ್ಸ್ ಗಾಡ್ಸ್ ಪ್ರಾಮಿಷನ್ ಪ್ಲಾನ್ ಮತ್ತು ಇದು ದೇವರ ಯೋಜನೆ ಮತ್ತು ವಾಗ್ದಾನ ದಿಸ್ ಮಂತ್ ಈ ತಿಂಗಳಿಗಾಗಿ ಯು ವಿಲ್ ಬಿ ಪರ್ಫೆಕ್ಟ್ ಇನ್ ಎವ್ರಿ ತಿಂಗ್ ಎಲ್ಲ ವಿಷಯಗಳಲ್ಲಿ ಪರಿಪೂರ್ಣರಾಗುವ ಪರ್ಫೆಕ್ಟ್ ಇನ್ ಹೋಲಿನೆಸ್ ಪವಿತ್ರತೆಯಲ್ಲಿ ಪರಿಪೂರ್ಣತೆ ಪರ್ಫೆಕ್ಟ್ ಇನ್ ಗಿವಿಂಗ್ ಟು ಗಾಡ್ಸ್ ಮಿನಿಸ್ಟ್ರಿ ದೇವರ ಸೇವೆಗಾಗಿ ಕೊಡುವುದರಲ್ಲಿ ಪರಿಪೂರ್ಣತೆ ಪರ್ಫೆಕ್ಟ್ ಇನ್ ಪ್ರೊಕ್ಲೈಮಿಂಗ್ ಜೀಸಸ್ ಟು ಅದರ್ಸ್ ಬೇರೆಯವರಿಗೆ ಯೇಸುವಿನ ನಾಮ ತಿಳಿಸುವುದರಲ್ಲಿ ಪರಿಪೂರ್ಣತೆ ಸೆಕೆಂಡ್ಲಿ ಎರಡನೇದಾಗಿ ಯು ವಿಲ್ ಅಬೌಂಡ್ ಇನ್ ಎವ್ರಿ ಗುಡ್ ವರ್ಕ್

ಈಗಲೇ ನಿಮ್ಮ ಹಸ್ತ ಅವರ ಮೇಲೆ ಇಳಿದು ಬರಲಿ ಅವರ ಜೀವಿತ ಅದ್ಭುತ ನಡೆಯಲಿ ಪರ್ಫೆಕ್ಟ್ ಯೂನಿಯನ್ ಬಿಟ್ವೀನ್ ಯು ಅಂಡ್ ದೆಮ್ ಲಾರ್ಡ್ ಮತ್ತು ನಿನ್ನ ಮತ್ತು ಅವರ ನಡುವೆ ಒಂದು ಪರಿಪೂರ್ಣ ಒಂದಾಗುವಿಕೆ ಇರಲಿ ಬೈ ಯೋರ್ ಬ್ಲಡ್ ಈವನ್ ರೈಟ್ ನಾವು ಕರ್ತನೆ ಈಗಲೇ ನಿನ್ನ ರಕ್ತದಿಂದ ಅವರು ಶುದ್ಧೀಕರಿಸಲ್ಪಡಲಿ ಐ ನನ್ನ ಆತ್ಮದಲ್ಲಿ ಪ್ರಾಣದಲ್ಲಿ ನನಗೆ ಪಾಪವಿದೆ ಎಂದು ಅವರು ಹೇಳುವಾಗ ನಿನ್ನ ರಕ್ತದಿಂದ ತೊಳೆದು ಶುದ್ಧೀಕರಿಸು ಅವರನ್ನು ಶುದ್ಧೀಕರಿಸು ಶುದ್ಧೀಕರಿಸು ಅವರು ಪರಿಪೂರ್ಣರಾಗಲಿ ನಾವು ಈಗ್ರಿ ಬ್ಲಸ್ ಆಶೀರ್ವಾದದಿಂದ ತುಂಬಲಿ ಆಶೀರ್ವಾದ ಈಗಲೇ ಅವರ ಮೇಲೆ ಬರಲಿ from ಫಾರ್ವರ್ಡ್ name ಅವರ ಮುಂದೆ ಹೋಗದಂತೆ ಬಾಧ್ಯ ಮತ್ತು ಒತ್ತಡ ಹಾಕುವಂತಹ ದುರಾತ್ಮನನ್ನು ಯ ನಾಮದಲ್ಲಿ ಬಂಧಿಸುತ್ತೇನೆ ಐ ಕಮಾಂಡ್ ದಮ್ ಟು ಲೀವ್ ಇನ್ ಜೀಸಸ್ ನಾಮದಲ್ಲಿ ಬಿಟ್ಟು ಹೋಗಬೇಕೆಂದು ಹೋಲಿ ಓವರ್ ದಿ ಸ್ಪಿರಿಟ್ಸ್ ಫ್ಯೂಚರ್ ಪವಿತ್ರಾತ್ಮನೇ ಅವರ ಜೀವಿತ ಅವರ ಭವಿಷ್ಯಗಳನ್ನು ನೀನೇ ನೋಡಿಕೋ ಹೋಲಿ ಓವರ್ ಫ್ಯಾಮಿಲಿ ಪವಿತ್ರಾತ್ಮನೇ ಅವರ ಕುಟುಂಬಗಳನ್ನು ನೋಡಿಕೋ ಟೇಕ್ ಓವರ್ ಅವರ ವ್ಯಾಪಾರ ಉದ್ಯೋಗ ಎಲ್ಲವನ್ನು ನೋಡಿಕೋ Holy Spirit, empower them in their studies. Let them rise up a hundred times. Let them be released into the blessing. ಅವರು ಆಶೀರ್ವಾದಗಳಲ್ಲಿ ಬಿಡುಗಡೆಯಾಗಲಿ ಇನ್ ದ ನೈಮ್ ಆಫ್ ನಾಮದಲ್ಲಿ ಆ ಆ ಆ ಕೃಪೆ ಬರಲಿ ಬರಲಿ ಪವಿತ್ರತೆ ಪರಿಪೂರ್ಣತೆ ತುಂಬಲಿ ಟು ಟು ಗಿವ್ ಮಿನಿಸ್ಟ್ರಿ ದ ದ ಪೀಪಲ್ ಜನರ ಕಣ್ಣೀರು ವರಿಸುವುದಕ್ಕಾಗಿ ನಿನ್ನ ಸೇವೆಗೆ ಕೊಡುವ ಕೃಪೆ ಅವರಿಗೆ ಕೊಡು ದ ದಮ ಟು ಗಿವ್ ಫಾರ್ ದ ವೆಲ್ಫೇರ್ ಆಫ್ ದ ಪುಯರ್ ಬಡವರ ನೋಡಿಕೊಳ್ಳುವಿಕೆಗಾಗಿ ಕೊಡುವಂತೆ ಸಹಾಯ ಮಾಡು ಇನ್ ದ ನೇಮ್ ಆಫ್ ಜೀಸಸ್ ಲೆಟ್ ದಿಸ್ ಗ್ರೇಸ್ ಕಮ್ ಈ ಕೃಪೆ ಯೇಸುವಿನ ನಾಮದಲ್ಲಿ ಬರಲಿ ಅಂಡ್ ಗಿವ್ देम ದ ಗ್ರೇಸ್ ಟು ಪ್ರೊಕ್ಲೇಮ್ ಜೀಸಸ್ ತ್ರೂ ದೇರ್ ಟೆಸ್ಟಿಮನಿ ಟು ಅದರ್ಸ್ ಅವರ ಸಾಕ್ಷಿಯ ಮೂಲಕ ಯೇಸುವನ್ನು ತಿಳಿಸುವಂತೆ ಅವರಿಗೆ ಸಹಾಯ ಮಾಡು ಥ್ಯಾಂಕ್ ಯು ಫಾರ್ this blessing. ಈ ಆಶೀರ್ವಾದಕ್ಕಾಗಿ ವಂದನೆ ಕರ್ತನೆ. ಥ್ಯಾಂಕ್ ಯು ಫಾರ್ this blessing. ಈ ಆಶೀರ್ವಾದಕ್ಕಾಗಿ ವಂದನೆ. Holy Spirit. ಪವಿತ್ರಾತ್ಮನೇ. Heal everybody. ಪ್ರತಿ ಒಬ್ಬರನ್ನು ಸ್ವಸ್ಥ ಮಾಡು. ಪ್ರತಿಯೊಬ್ಬರ ದೇಹಗಳನ್ನು ಸ್ವಸ್ಥ ಮಾಡು ದಿ ದಿ ಅವರ ಅವರ ಮನಸ್ಸನ್ನು ಇನ್ಕ್ರೀಸ್ ಫೈನಾನ್ಸಸ್ ಆರ್ಥಿಕತೆ ಹೆಚ್ಚಿಸು ಬ್ಲಸ್ ಹೋಮ್ ಮನೆಯಿಂದ ಆಶೀರ್ವದಿಸು ದ ಚಿಲ್ಡ್ರನ್ ಮಕ್ಕಳು ವ್ಯಾಸಂಗದಲ್ಲಿ ಮುಂದೆ ಹೋಗಲಿ ಫ್ಯೂಚರ್ ಉಜ್ವಲ ಭವಿಷ್ಯ ಈ ತಿಂಗಳಿನಲ್ಲಿ ಸಮಾಧಾನ ಸಮಾಧಾನ ಇರಲಿ ಎಕ್ಸ್ಪೆನ್ಸಸ್ ಬಿ ಮೆಟ್ ಎಲ್ಲ ವೆಚ್ಚಗಳು ನೀಗಲ್ಪಡಲಿ ಪ್ಲೆಂಟಿ ಅಂಡ್ ಅಬಂಡನ್ಸ್ ಮಂತ್ ಯು ಹ್ಯಾವ್ ಪ್ರಾಮಿಸ್ ಇಂದು ಪಡಲಿ ವಾಗ್ದಾನ ಮಾಡಿದಂತೆ ತೆ ಅವರು ಸಮೃದ್ಧಿಯಾಗಿ ಹೊಂದಲಿ ಇನ್ ದಿ ನೇಮ್ ಆಫ್ ಜೀಸ್ ಯೇಸುವಿನ ನಾಮದಲ್ಲಿ ಆಮೆನ್ ಆಮೆನ್ ಗಾಡ್ ಬles you ರಿಚ್ ದೇವರು ಅತ್ಯಧಿಕವಾಗಿ ನಿಮ್ಮನ್ನ ಆಶೀರ್ವದಿಸಲಿ